ಸೊ ಲಾಸ್ಟ್ ಒಂದು ವಿಡಿಯೋದಲ್ಲಿ ಸಬ್ಸ್ಟಿಟ್ಯೂಷನ್ ಮತ್ತು ಕಾಂಪ್ಲಿಮೆಂಟರಿ ಗುಡ್ಸ್ ಬಗ್ಗೆ ಎಕ್ಸ್ಪ್ಲನೇಷನನ್ನು ಮಾಡಿದ್ದೆ. ಸೊ ಅದ್ರ ಮುಂದೆ ಹೋಗೋಣ. ಬೇಡಿಕೆಯ ಸ್ಥಿತಿಸ್ಥಾಪಕತ್ವ. ಸೊ ಇದನ್ನು ನಾವೇನಂತ ಹೇಳ್ತೀವಿ ಅಂತ ಹೇಳಿದ್ರೆ ಡಿಮ್ಯಾಂಡ್ ಇನ್ elasticity ಅಂತ ಹೇಳ್ತೀವಿ. ಸೊ ಇದಂದರೆ ಏನು ಅಂತ ತಿಳ್ಕೊಳ್ಳೋಣ. ಬೇಡಿಕೆಯ ಸ್ಥಿತಿಸ್ಥಾಪಕತ್ವವು ಬೆಲೆಯ ಬದಲಾವಣೆಯಿಂದಾಗಿ ಬೇಡಿಕೆಯಲ್ಲಿನ ಬದಲಾವಣೆಯನ್ನು ಸೂಚಿಸುತ್ತದೆ. ಸೊ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂದರೆ ಏನಂತ ಹೇಳಿದ್ರೆ ಬೆಲೆಯಲ್ಲಿ ಯಾವ ರೀತಿ ಚೇಂಜಸ್ಸಿಂದ ಬೇಡಿಕೆಯಲ್ಲಿ ಹೇಗೆ ಚೇಂಜಸ್ ಆಗುತ್ತೆ ಅನ್ನೋದನ್ನು ತೋರಿಸುತ್ತೆ. ಇದನ್ನು ನಮಗೆ ನೀಡಿದವರು ಮಾರ್ಷಲ್ ಆಗಿರ್ತಾರೆ. ಇವರ ವ್ಯಾಖ್ಯಾನದ ಮೂಲಕನೇ ಇದರ ಅರ್ಥ ತಿಳ್ಕೊಳ್ಳೋಣ. ಓಕೆ, ಒಂದು ವಸ್ತುವಿನ ಬೆಲೆ ಕಡಿಮೆಯಾದರೆ ಅದರ ಬೇಡಿಕೆಯ ಗಾತ್ರ ಹೆಚ್ಚಳವು ಸ್ವಲ್ಪ ಅಥವಾ ಹೆಚ್ಚಾಗಿ ಆಗಬಹುದು. ಒಂದು ವಸ್ತುವಿನ ಬೆಲೆ ಹೆಚ್ಚಾದರೆ ಅದರ ಬೇಡಿಕೆಯ ಗಾತ್ರದಲ್ಲಿನ ಕುಗ್ಗುವಿಕೆಯು ಸ್ವಲ್ಪವೇ ಇಲ್ಲವೇ ಬಹಳಷ್ಟು ಆಗಬಹುದು. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಫ್ಕೋರ್ಸ್ ಬೇಡಿಕೆ ನಿಯಮದಿಂದ ನಮಗೆ ಗೊತ್ತಾಗಿದೆ ಬೆಲೆ ಚೇಂಜಸ್ಸಿಂದ ಬೇಡಿಕೆಯಲ್ಲೂ ಚೇಂಜಸ್ ಆಗ್ತಾ ಇದೆ ಅಂತ. ಆದರೆ ಬೆಲೆ ಹೆಚ್ಚು ಜಾಸ್ತಿ ಕಡಿಮೆ ಆದಾಗ, ಬೆಲೆ ಕಡಿಮೆ ಆದಾಗ ಬೇಡಿಕೆ ಗಾತ್ರ ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಅಂತ ಹೇಳಿದ್ರೆ ಅಫ್ಕೋರ್ಸ್ ಅಲ್ಲಿ ಏನಾಗ್ತಾಯಿದೆ, ಹೆಚ್ಚಳ ಆಗ್ತಾ ಇದೆ. ಅದು ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಳ ಆಗ್ತಾ ಇದೆಯಾ, ಕಡಿಮೆ ಪ್ರಮಾಣದಲ್ಲಿ ಹೆಚ್ಚಳ ಆಗ್ತಾ ಇದೆಯಾ? ಓಕೆನಾ? ಅದೇ ರೀತಿ ಒಂದು ವಸ್ತುವಿನ ಬೆಲೆ ಹೆಚ್ಚಾದರೆ ಅದರ ಬೇಡಿಕೆಯ ಗಾತ್ರದಲ್ಲಿ ಕುಗ್ಗುವಿಕೆಯು ಅಂದರೆ ಕಡಿಮೆ ಆಗೋದು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗ್ತಾ ಇದೆಯಾ, ಹೆಚ್ಚಿನ ಪ್ರಮಾಣದಲ್ಲಿ ಕಡಿಮೆ ಆಗ್ತಾ ಇದೆಯಾ ಅಂತ ತಿಳಿಸೋ ಒಂದು ಕಾನ್ಸೆಪ್ಟನ್ನು ಎಲಾಸ್ಟಿಸಿಟಿ ಆಫ್ ಡಿಮ್ಯಾಂಡ್ ಅಂತ ಹೇಳ್ತೀವಿ. ಓಕೆ, ಸೊ ಅಂದರೆ ಇಲ್ಲಿ ಬೆಲೆಯಲ್ಲಿ ಬದಲಾವಣೆ ಆದಾಗ ಅದಕ್ಕೆ ಬೇಡಿಕೆಯು ತೋರಿಸುವ ಪ್ರಕ್ರಿಯೆ ಅಥವಾ ಪ್ರತಿಕ್ರಿಯೆ ಆಗಿದೆ ಅಂತ ಹೇಳಿದ್ರೆ ಏನು, ಬೆಲೆಯಲ್ಲಿ ಚೇಂಜಸ್ ಆಗಿದ್ದರಿಂದ ಬೇಡಿಕೆ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾ ಇದೆ, ಹೆಚ್ಚಾಗ್ತಾ ಇದೆಯಾ, ಜಾಸ್ತಿ ಹೆಚ್ಚಾಗ್ತಾ ಇದೆಯಾ, ಕಡಿಮೆ ಹೆಚ್ಚಾಗ್ತಾ ಇದೆಯಾ, ಕಡಿಮೆ ಕಡಿಮೆ ಆಗ್ತಾ ಇದೆಯಾ, ಕಡಿಮೆ ಹೆಚ್ಚಾಗ್ತಾ ಇದೆಯಾ ಅನ್ನೋದನ್ನು ನೋಡೋಣ. ಸೊ ಇದರಲ್ಲಿ types of elasticity of demand, so ವಿಧಗಳಿದ್ದಾವೆ. ಆ ವಿಧಗಳು ಯಾವುದ್ಯಾವುದು ಅಂತ ಹೇಳಿದ್ರೆ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಕತ್ತರಿ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಮೂರು ವಿಧಗಳಿದ್ದಾವೆ. ಆದರೆ ಇಲ್ಲಿ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವದಲ್ಲಿ ಮತ್ತೆ ಐದು ವಿಧಗಳನ್ನು ನಾವಿಲ್ಲಿ ನೋಡ್ತೀವಿ. ಟೋಟಲ್ ಆಗಿ ಮೂರು ವಿಧಗಳಿದ್ದಾವೆ. ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವದಲ್ಲಿ ಐದು ವಿಧಗಳಿದ್ದಾವೆ. ಸೊ ಅದನ್ನು ನಾವು ಈಗ ಡೀಟೇಲ್ ಆಗಿ ನೋಡೋಣ. ಫಸ್ಟು ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂದ್ರೇನು, ಅದ್ರ ವಿಧಗಳು ಯಾವುದ್ಯಾವುದು ಅಂತ ನೋಡೋಣ. ಸೊ ಇಲ್ಲಿ ಮಾರ್ಷಲ್ ಅವರು ಮೊದಲ ಬಾರಿಗೆ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಬಗ್ಗೆ ಸ್ಪಷ್ಟನೆ ನೀಡ್ತಾರೆ. ಇದಕ್ಕೆ ಒಂದು ಸೂತ್ರ ಇದೆ, ಫಾರ್ಮುಲಾ ಹೇಗೆ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅಂತ. ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಸೂತ್ರ ಬೇಡಿಕೆ ಪ್ರಮಾಣದಲ್ಲಿನ ಶೇಕಡವಾರು ಬದಲಾವಣೆ ಡಿವೈಡೆಡ್ ಬೈ ಬೆಲೆಯಲ್ಲಿ ಶೇಕಡವಾರು ಬದಲಾವಣೆ. ಸೊ ಬೇಡಿಕೆಯಲ್ಲಿ ಎಷ್ಟು ಪ್ರಮಾಣದಲ್ಲಿ, ಎಷ್ಟು ಶೇಕಡವಾರು ಅಂತ ಪರ್ಸೆಂಟೇಜಲ್ಲಿ change in percentage change in ಬೇಡಿಕೆ ಅಂತ ಹೇಳಿದ್ರೆ ಡಿಮ್ಯಾಂಡ್. ಅದೇ ರೀತಿ ಕ್ವಾಂಟಿಟಿ ಡಿಮ್ಯಾಂಡ್, ಅದೇ ರೀತಿ ಬೆಲೆಯಲ್ಲಿ ಶೇಕಡವಾರು ಬದಲಾವಣೆ ಪರ್ಸೆಂಟೇಜ್ ಚೇಂಜ್ ಇನ್ ಪ್ರೈಸ್. ಇಲ್ಲಿ ಕೊಟ್ಟಿದ್ದೀನಿ ನೋಡಿ, delta divided by Q D, delta Q D divided by delta P ಅಂತ. Change in quantity demanded divided by change in price. So ಹೀಗೆ ಕ್ಯಾಲ್ಕುಲೇಟ್ ಮಾಡೋದ್ರ ಮೂಲಕ ನಾವು ಪ್ರೈಸ್ ಎಲಾಸ್ಟಿಸಿಟಿ ಆಫ್ ಡಿಮ್ಯಾಂಡನ್ನು ಫೈಂಡ್ ಔಟ್ ಮಾಡ್ಬೋದು ಈ ಒಂದು ಫಾರ್ಮುಲಾದ ಮೂಲಕ. ಇದರ ವಿಧಗಳು ಯಾವ್ದ್ಯಾವುದು ಅಂತ ಹೇಳಿದರೆ, ಫಸ್ಟ್ನೇದು ಪರಿಪೂರ್ಣ ಸ್ಥಿತಿಸ್ಥಾಪಕತ್ವ, ಪರ್ಫೆಕ್ಟ್ಲಿ ಎಲಾಸ್ಟಿಸಿಟಿ ಡಿಮ್ಯಾಂಡ್. ಇಲ್ಲಿ ಇದನ್ನು ಇ ಈಕ್ವಲ್ಸ್ ಇನ್ಫಿನಿಟಿ ಅಂತ ಹೇಳ್ತೀವಿ. ಅಂತ ಹೇಳಿದ್ರೆ ಬೇಡಿಕೆಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಚೇಂಜ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಇನ್ಫಿನಿಟಿ ಅಂತ. ಅಂದರೆ ಅದಕ್ಕೆ ಯಾವುದೇ ರೀತಿ ತಡೆ ಇಲ್ಲ, ಹೆಚ್ಚು ಜಾಸ್ತಿ ಆಗ್ತಾಯಿದೆ ಹೆಚ್ಚು ಪ್ರಮಾಣದಲ್ಲಿ ಅಂತ. ಸೊ ಫಸ್ಟ್ ಒನ್ ನೋಡೋಣ, ಪರ್ಫೆಕ್ಟ್ಲಿ ಎಲಾಸ್ಟಿಸಿಟಿ. ಒಂದು ಮಟ್ಟಕ್ಕಿಂತ ಬೆಲೆಯಲ್ಲಿ ಸ್ವಲ್ಪ ಏರುಪೇರಾದರೂ ಬೇಡಿಕೆ ರೇಖೆಯಲ್ಲಿ ಗಣನೀಯ ಪ್ರಮಾಣದ ಹೆಚ್ಚಾಗುವುದು ಅಥವಾ ಕಡಿಮೆಯಾಗುವುದು ಅಂತ. ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಬೆಲೆಯಲ್ಲಿ ಹೆಚ್ಚಾಗ್ತಾ ಇದೆ ಅಥವಾ ಕಡಿಮೆ ಆಗ್ತಾ ಇದೆ, ಆದರೆ ಬೇಡಿಕೆಯಲ್ಲಿ ಏನಾಗ್ತೈತೆ, ಗಣನೀಯವಾಗಿ ಹೆಚ್ಚಾಗುವುದು ಅಥವಾ ಕಡಿಮೆ ಆಗುವುದು. ಸೊ ಅಂತ ಹೇಳಿದ್ರೆ ಜಾಸ್ತಿ ಹೆಚ್ಚಾಗೋದು ಅಥವಾ ಜಾಸ್ತಿ ಕಡಿಮೆ ಆಗೋದು, ಇದನ್ನು ನಾವು ಪರಿಪೂರ್ಣ ಸ್ಥಿತಿಸ್ಥಾಪಕತ್ವ ಅಂತ ಹೇಳ್ತೀವಿ. E equals elasticity equals infinity, ಹೆಚ್ಚು ಭಾರೀ ಪ್ರಮಾಣದಲ್ಲಿ ಕಡಿಮೆ ಆಗೋದು ಅಥವಾ ಹೆಚ್ಚಾಗುವುದು. ಸೊ ಇಲ್ಲಿ ಡಯಾಗ್ರಾಮಲ್ಲಿ ನಾವು ನೋಡ್ತಾ ಇರೋದು ಎಕ್ಸ್ ಆಕ್ಸಿಸಲ್ಲಿ ಕ್ವಾಂಟಿಟಿ ಡಿಮ್ಯಾಂಡ್, ವೈ ಆಕ್ಸಿಸಲ್ಲಿ ಪ್ರೈಸನ್ನು ನಾವು ಮೆಷರ್ ಮಾಡಿದ್ದೀವಿ. So this one is demand curve. So ಯಾಕೆ ಡಿಮ್ಯಾಂಡ್ ಕರ್ವ್ ಈ ರೀತಿಯಾಗಿದೆ ಅಂತ ಹೇಳಿದ್ರೆ, ನೀವು ಇದು ಕ್ವಾಂಟಿಟಿ ಡಿಮ್ಯಾಂಡೆಡ್ ಅಲ್ವಾ, ಇದು ಪ್ರೈಸ್. ಸೊ ಪ್ರೈಸಸ್ಸಲ್ಲಿ ಸ್ವಲ್ಪ ಏರುಪೇರಾದರೂ ಇಲ್ಲಿ ಯಾವುದೇ ರೀತಿ ಈ ರೀತಿಯಾಗಿ ನಾವು ಮತ್ತೊಂದು ಡ್ರಾ ಮಾಡಿಲ್ಲ, ಹೌದಲ್ಲ? ಈ ರೀತಿಯಾಗಿ ಮತ್ತೊಂದು ನಾವು ಗೆರೆಯನ್ನು ಡ್ರಾ ಮಾಡಿಲ್ಲ. ಸೊ ಅಂತ ಹೇಳಿದ್ರೆ ಡಿಮ್ಯಾಂಡ್ ಏನಾಗ್ತಾ ಇದೆ, ಎಷ್ಟಾದರೂ ಹೆಚ್ಚಾಗ್ಬೋದು. ಈ ರೀತಿ ಹೇಳಿದ್ರೆ ನಾವು ಮತ್ತೆ ಎಕ್ಸ್ ಆಕ್ಸಿಸ್ನ ಎಷ್ಟಾದರೂ ಹೆಚ್ಚಾಗ್ಬೋದು. ಪ್ರೈಸಸಲ್ಲಿ ಒಂದೇ ಒಂದು ಸ್ಮಾಲ್ ಚೇಂಜಸ್ಸಿಂದ ಎಷ್ಟಾದ್ರು ಜಾಸ್ತಿ ಆಗ್ಬೋದು, ಎಷ್ಟಾದ್ರು ಕಡಿಮೆ ಆಗ್ಬೋದು. ಆ ಒಂದು ಡಯಾಗ್ರಾಮ್ ನಾವು ಪರ್ಫೆಕ್ಟ್ಲಿ ಎಲಾಸ್ಟಿಸಿಟಿ ಆಫ್ ಡಿಮ್ಯಾಂಡ್ ಅಂತ ಹೇಳ್ತೀವಿ. ಸೊ ಯಾವಾಗ ಪರ್ಫೆಕ್ಟ್ ಎಲಾಸ್ಟಿಸಿಟಿ ಇರುತ್ತೋ ಇ ಈಕ್ವಲ್ಸ್ ಅಂದರೆ ಎಲಾಸ್ಟಿಸಿಟಿ ಈಕ್ವಲ್ಸ್ ಇನ್ಫಿನಿಟಿ ಇರುತ್ತೆ.
ನೆಕ್ಸ್ಟ್ ಒನ್, ಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ, ಪರ್ಫೆಕ್ಟ್ಲಿ ಇನ್ಎಲಾಸ್ಟಿಸಿಟಿ ಅಂತ. ಓಕೆನಾ? ಸೊ ಪರ್ಫೆಕ್ಟ್ಲಿ ಎಲಾಸ್ಟಿಸಿಟಿ ಇದ್ದರೆ ಇನ್ಫಿನಿಟಿ ಇರುತ್ತೆ, ಪರ್ಫೆಕ್ಟ್ಲಿ ಇನ್ಎಲಾಸ್ಟಿಸಿಟಿ ಇದ್ದರೆ ಝೀರೋ ಇರುತ್ತೆ. ಓಕೆ, ಸೊ ಏನಿದರ ಅರ್ಥ ನೋಡೋಣ. ಸರಕಿನ ಬೆಲೆಯಲ್ಲಿ ಯಾವ ಥರದ ಬದಲಾವಣೆಯಾದರೂ ಬೇಡಿಕೆ ಪ್ರಮಾಣದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಅಂದರೆ ಇಲ್ಲಿ ಸ್ಥಿತಿಸ್ಥಾಪಕತ್ವ ಪರಿಪೂರ್ಣವಾಗಿ ಶೂನ್ಯವಾಗಿರುತ್ತದೆ. ಅಂದರೆ ಬೆಲೆಯಲ್ಲಿ ಯಾವುದೇ ರೀತಿ ಚೇಂಜಸ್ ಆಗಲಿ, ಆದರೆ ಬೇಡಿಕೆಯಲ್ಲಿ ಏನೂ ಚೇಂಜಸ್ ಆಗೋದಿಲ್ಲ. ನಾವು ಇದನ್ನು ಒಂದು ಡಯಾಗ್ರಾಮಲ್ಲಿ ನೋಡ್ಬೋದು. ಈ ಡಯಾಗ್ರಾಮಲ್ಲಿ ಪ್ರೈಸ್, ಇದು ಒರಿಜಿನಲ್ ಪ್ರೈಸು ಪಿ ಅನ್ನೋದು. ಈ ಒರಿಜಿನಲ್ ಪ್ರೈಸ್ಗೆ this is original demand curve. ಆದರೆ ನೆಕ್ಸ್ಟ್ ಏನಾಗ್ತಾ ಇದೆ, ಪ್ರೈಸು ಪಿಯಿಂದ ಪಿ ಒನ್ಗೆ ಇನ್ಕ್ರೀಸ್ ಆಗ್ತಾ ಇದೆ, ಆದರೂ ಡಿಮ್ಯಾಂಡಲ್ಲಿ ಏನೂ ಚೇಂಜಸ್ ಇಲ್ಲ. ಅದೇ ರೀತಿ ಪಿಯಿಂದ ಪಿ ಟೂಗೆ ಪ್ರೈಸ್ ಏನಾಗ್ತಾ ಇದೆ, ಕಡಿಮೆ ಆಗ್ತಾ ಇದೆ, ಆದರೂ ಡಿಮ್ಯಾಂಡ್ ಜಾಸ್ತಿ ಆಗಬೇಕಿತ್ತು, ಆದರೂ ಯಾವುದೇ ರೀತಿಯಾದಂತಹ ಚೇಂಜಸ್ ಇಲ್ಲ. ಸೊ ಇದರ ಅರ್ಥ ಏನು, ಎಷ್ಟೇ ಪ್ರೈಸಸಲ್ಲಿ ಇನ್ಕ್ರೀಸ್ ಆಗಲಿ ಡಿಕ್ರೀಸ್ ಆಗಲಿ ಡಿಮ್ಯಾಂಡಲ್ಲಿ ನೋ ಚೇಂಜಸ್. ಓಕೆ, ಸೊ ಇದನ್ನು ನಾವು ಪರ್ಫೆಕ್ಟ್ಲಿ ಇನ್ಎಲಾಸ್ಟಿಸಿಟಿ ಡಿಮ್ಯಾಂಡ್, ಎಲಾಸ್ಟಿಸಿಟಿ ಏನಾಗಿರುತ್ತೆ, ಝೀರೋ ಆಗಿರುತ್ತೆ, ಯಾವುದೇ ಚೇಂಜಸ್ ಇರೋದಿಲ್ಲ. ಸೊ ಯಾವ ರೀತಿ ಗೂಡ್ಸ್ಗಳಿಗೆ ಈ ರೀತಿಯಾದಂತಹ ಒಂದು ಎಲಾಸ್ಟಿಸಿಟಿ ಇರುತ್ತೆ ಅಂತ ಹೇಳಿದ್ರೆ, ಎಕ್ಸಾಂಪಲ್ ನಾನು ಇಲ್ಲಿ ಕೊಟ್ಟಿದ್ದೀನಿ, ಲೈಫ್ ಸೇವಿಂಗ್ ಮೆಡಿಷನ್ಸ್ ಅಂತ. ಸೊ ಅಂತ ಹೇಳಿದ್ರೆ ನಮ್ಮ ಜೀವವನ್ನು ರಕ್ಷಿಸುವಂತಹ ಮೆಡಿಷನ್ಸ್ಗಳು, ಮೆಡಿಕೇಷನ್ಸ್ಗಳು, such as insulin for diabetes. So ಯಾರು ಡಯಾಬಿಟಿಕ್ ಇರ್ತಾರೆ ಅವ್ರಿಗೆ ಇನ್ಸುಲಿನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಡೈಲಿ ಅವರು ಅದನ್ನು ತಗೊಳ್ಳೇಬೇಕಾಗಿರುತ್ತೆ, ಹೌದಲ್ಲ? ಸೊ ಅದರ ಬೆಲೆ ಹೆಚ್ಚಾದರೂ ಅದರ ಡಿಮ್ಯಾಂಡ್ ಅವ್ರು ಏನು ಮಾಡ್ತಾಯಿದ್ರು ಅಷ್ಟೇ ಡಿಮ್ಯಾಂಡ್ ಇರುತ್ತೆ, ಅದರಲ್ಲಿ ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ. ಪ್ರೈಸ್ ಜಾಸ್ತಿ ಆದರೂ ಆಗಲಿ, ಪ್ರೈಸ್ ಕಡಿಮೆ ಆದರೂ ಆಗಲಿ, ಅವರೇನು ಅದನ್ನು ಕನ್ಸ್ಯೂಮ್ ಮಾಡಲೇಬೇಕಾಗಿರೋದ್ರಿಂದ ಅದಕ್ಕೋಸ್ಕರ ಅದನ್ನು ಅಷ್ಟೇ ಪ್ರಮಾಣದಲ್ಲಿ ಡಿಮ್ಯಾಂಡ್ ಮಾಡ್ತಾರೆ. ಸೊ ಯಾವುದೇ ಬದಲಾವಣೆ ಇಲ್ಲ, ಪ್ರೈಸ್ ಜಾಸ್ತಿ ಆಗಲಿ ಕಡಿಮೆ ಆಗಲಿ ಡಿಮ್ಯಾಂಡಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಇದನ್ನು ಪರ್ಫೆಕ್ಟ್ಲಿ ಎಲಾಸ್ಟಿಸ್ ಇನ್ಎಲಾಸ್ಟಿಸಿಟಿ ಡಿಮ್ಯಾಂಡ್ ಅಂತ ಹೇಳ್ತೀವಿ. ಇದರ ಒಂದು ಎಲಾಸ್ಟಿಸಿಟಿ ಏನಾಗಿರುತ್ತೆ, ಝೀರೋ ಆಗಿರುತ್ತೆ. ಸೊ ನೆಕ್ಸ್ಟ್ ಇರೋದು ಸಾಪೇಕ್ಷ ಸ್ಥಿತಿಸ್ಥಾಪಕತ್ವ, ರಿಲೇಟಿವ್ಲಿ ಎಲಾಸ್ಟಿಸಿಟಿ ಅಂತ. ಸೊ ಏನೀಗಂದರೆ ನೋಡೋಣ, ಸರಕಿನ ಬೆಲೆ ಸ್ವಲ್ಪ ಕಡಿಮೆ ಆದರೂ ಬೇಡಿಕೆಯ ಪ್ರಮಾಣದಲ್ಲಿ ಗಣನೀಯ ಹೆಚ್ಚಳವಾಗುವುದನ್ನು ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಹೇಳ್ತೀವಿ. ಸಾಪೇಕ್ಷ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಹೇಳ್ತೀವಿ. ಇದು ಒಂದಕ್ಕಿಂತ ಅಧಿಕ ಅಂತ ಹೇಳಿದ್ರೆ ಒಂದಕ್ಕಿಂತ ಹೆಚ್ಚು ಅಂತ. ಸೊ ಇಲ್ಲಿ ಲಕ್ಸುರಿ ಗೂಡ್ಸ್ಗಳಿಗೆ ನಾನು ಇಲ್ಲಿ ಎಕ್ಸಾಂಪಲನ್ನು ಕೊಟ್ಟಿದ್ದೀನಿ. ನಾವು ಡಯಾಗ್ರಾಮ್ ನೋಡೋಣ. ಸೇಮ್ ಎಕ್ ವೈ ಆಕ್ಸಿಸ್ ಎಕ್ಸ್ ಆಕ್ಸಿಸಲ್ಲಿ ಪ್ರೈಸಸ್ಸಲ್ಲಿ ಏನಾಗ್ತಾ ಇದೆ, ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೆ. ಇಲ್ಲಿ ಇಲ್ಲಿಂದ ಇಲ್ಲಿಗೆ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ, ಆದರೆ ಡಿಮ್ಯಾಂಡ್ ಮಾತ್ರ ಹೆಚ್ಚು ಆಗಿದೆ ಅಂತ. ಸೊ ಲಕ್ಸುರಿ ಗೂಡ್ಸ್ ಅಂತ ಹೇಳಿದರೆ ಡಿಸೈನರ್ ಹ್ಯಾಂಡ್ ಬ್ಯಾಗ್ಸ್ ಅಂತ ಅಂದ್ಕೊಳ್ಳೋಣ. ನಮ್ಮ ಒಂದು ಕಾರ್ಟಲ್ಲಿ ಈ ಡಿಸೈನರ್ ಬ್ಯಾಗ್ ತೊಗೊಳ್ಬೇಕು, ಹ್ಯಾಂಡ್ ಬ್ಯಾಗ್ ತೊಗೊಳ್ಬೇಕು ಅಂತ ಇಟ್ಕೊಂಡಿರ್ತೀವಿ. ಆದರೆ ಅದರ ಪ್ರೈಸಸ್ ತುಂಬ ಹೈ ಇರೋದ್ರಿಂದ ನಾವು ಕಾರ್ಟಲ್ಲಿ ಇಟ್ಟಿರ್ತೀವಿ, ಹೌದಲ್ಲ? ಸೊ ಅದರ ಬೆಲೆ ಕಡಿಮೆ ಆಗಿದ ತಕ್ಷಣ ನಾವೇನು ಮಾಡ್ತೀವಿ, ಎಲ್ಲರೂ ಜಾಸ್ತಿ ಡಿಮ್ಯಾಂಡ್ ಮಾಡಿ ಆ ಒಂದು ಗೂಡನ್ನು ತಗೊಳ್ತಾರೆ. ಓಕೆ, ಪ್ರೈಸಸಲ್ಲಿ ಸ್ವಲ್ಪ ಕಡಿಮೆ ಆದರೂ ಅದರ ಬೇಡಿಕೆ ಮಾತ್ರ ತುಂಬ ಜಾಸ್ತಿ ಆಗುತ್ತೆ. ಈಗ ಐಫೋನ್ ಅಂದ್ಕೊಳ್ಳೋಣ, ಏನೋ ಒಂದು ಟೆನ್ ತೌಸಂಡ್ ಕಡಿಮೆ ಆಯಿತು ಅಂತ ಹೇಳಿದ ತಕ್ಷಣ ಅದನ್ನು ಏನು ಮಾಡ್ತಾರೆ, ಪರ್ಚೇಸ್ ಮಾಡೋದಕ್ಕೆ ತುಂಬ ಜನ ಡಿಮ್ಯಾಂಡನ್ನು ಮಾಡ್ತಾರೆ. ಇದನ್ನು ನಾವು ರಿಲೇಟಿವ್ಲಿ ಎಲಾಸ್ಟಿಸಿಟಿ ಅಂತ ಹೇಳ್ತೀವಿ. ಅಂದರೆ ಇಲ್ಲಿ ಎಲಾಸ್ಟಿಸಿಟಿ ಏನಾಗಿರುತ್ತೆ, ಒನ್ಗಿಂತ ಗ್ರೇಟರ್ ದೆನ್ ಆಗಿರುತ್ತೆ. ಓಕೆ, ಸೊ ನೆಕ್ಸ್ಟು ಸಾಪೇಕ್ಷ ಅಸ್ಥಿತಿಸ್ಥಾಪಕತ್ವ, ರಿಲೇಟಿವ್ಲಿ ಇನ್ಎಲಾಸ್ಟಿಸಿಟಿ ಅಂತ ಹೇಳ್ತಾರೆ. ಇದು ಲೆಸ್ಸರ್ ದೆನ್ ಒನ್ ಆಗಿರುತ್ತೆ. ಸೊ ಬೇಡಿಕೆ ಗಣನೀಯವಾಗಿ ಕಡಿತ ಉಂಟಾದರೂ ಬೇಡಿಕೆಯ ಪ್ರಮಾಣದಲ್ಲಿ ಸ್ವಲ್ಪವೇ ಹೆಚ್ಚಾಗುವುದು. ಇದಕ್ಕೆ ನಾವು ಬೇಡಿಕೆ ಸ್ಥಿತಿಸ್ಥಾಪಕತ್ವ ಒಂದಕ್ಕಿಂತ ಕಡಿಮೆ ಇರುತ್ತದೆ. ಸೊ ಇದಕ್ಕೆ ಹೇಗೆ ಎಕ್ಸಾಂಪಲ್ ಕೊಡೋದು ಅಂತ ಹೇಳಿದರೆ ಎಲೆಕ್ಟ್ರಿಸಿಟಿ ಎಕ್ಸಾಂಪಲನ್ನು ಕೊಡ್ತೀನಿ. ಸೊ ನಮಗೀಗ ಎಲ್ಲರಿಗೂ ಗೊತ್ತಿದೆ, ಕರ್ನಾಟಕದಲ್ಲಿ ಇನ್ನೂರು ಯೂನಿಟ್ಗಿಂತ ಒಳಗೆ ಬಂದರೆ ಅಥವಾ ನಾವೇನು ಮುಂಚೆ ಪೇ ಮಾಡ್ತಿದ್ವಿ ಅದಕ್ಕಿಂತ ಕಡಿಮೆ ಪೇ ಮಾಡ್ತಾಯಿದ್ದೀವಿ ಎಲೆಕ್ಟ್ರಿಸಿಟಿಗೆ ಅಂತ ಹೇಳಿದ್ರೆ ಕೆಲವೊಂದು ಮನೇಲಿ ಝೀರೋನು ಬರ್ತಾಯಿದೆ, ಹೌದಲ್ಲ? ಸೊ ಇಲ್ಲಿ ಝೀರೋ ಬಂದ್ರೂ ನಾವು ಮುಂಚೆ ಎಷ್ಟು ಯೂಸ್ ಮಾಡ್ತಾಯಿದ್ವೋ ಅಷ್ಟೇ ಯೂಸ್ ಮಾಡ್ತೀವಿ. ಹಾಗೆ ನಮಗೆ ನೀಡಿಲ್ಲ ಅಂತ ಹೇಳಿದ್ರೆ ನಾವು ಲೈಟ್ಸ್ಗಳನ್ನು ಆಫ್ ಮಾಡ್ತೀವಿ, ಹೌದಲ್ವಾ? ಸೊ ಫ್ರೀ ಇದೆ ಬಿಡು, ರಾತ್ರಿಯೆಲ್ಲ ಲೈಟ್ ಹಾಕೋಣ ಅಂತ ನಾವೇನು ಲೈಟನ್ನು ನಾವು ಯೂಸ್ ಮಾಡ್ತಾಯಿಲ್ಲ, ಎಲೆಕ್ಟ್ರಿಸಿಟಿಯನ್ನು ನಾವು ಯೂಸ್ ಮಾಡ್ತಾಯಿಲ್ಲ. ಸೊ ಅಂತ ಹೇಳಿದ್ರೆ ಅದರ ಬೆಲೆ ಕಡಿಮೆ ಆದರೂ ಸಹ ನಾವು ಎಷ್ಟು ಪ್ರಮಾಣದಲ್ಲಿ ಬಳಸ್ತಾ ಇದ್ವೋ ಅಷ್ಟೇ ಪ್ರಮಾಣದಲ್ಲಿ ಸ್ವಲ್ಪವೇ ಹೆಚ್ಚಾಗುತ್ತೆ. ಅಷ್ಟು ಬಿಟ್ಟರೆ ಏನು ಫ್ಯಾನು ಹಾಕೊಳ್ಳೋಣ ಅಂತ ಅಂತೀವಿ, ಸ್ವಲ್ಪ ಹೊತ್ತು ಬಿಟ್ಟರೆ ನಾವು ರಾತ್ರಿ ಎಲ್ಲ ಲೈಟನ್ನು ಉರಿಸಲ್ಲ ಅಲ್ವಾ? ಸೊ ಅದೇ ಅದೇ ಒಂದು ಎಕ್ಸಾಂಪಲನ್ನು ಇದಕ್ಕೆ ನಾವು ಸೂಟ್ ಮಾಡ್ಬೋದು. ಸೊ ಬೆಲೆಯಲ್ಲಿ ಗಣನೀಯವಾಗಿ ಕಡಿತ ಉಂಟಾದರೂ, ಹೆಚ್ಚು ಕಡಿಮೆ ಆದ್ರೂ ಇಲ್ಲಿ ಬೇಡಿಕೆ ಪ್ರಮಾಣದಲ್ಲಿ ಸ್ವಲ್ಪ ಮಾತ್ರ ಹೆಚ್ಚಾಗ್ತಾ ಇದೆ ಅಂತ ಹೇಳ್ತಾರೆ. ಸೊ ನಾವಿಲ್ಲಿ ನೋಡ್ಬೋದು, ಪ್ರೈಸಸಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಹೆಚ್ಚು ಚೇಂಜ್ ಜಾಸ್ತಿ ಆದ್ರೂ ಸಹ ಕ್ವಾಂಟಿಟಿ ಮಾತ್ರ ಕಡಿಮೆನೇ ಸಹ ಹೆಚ್ಚಾಗಿದೆ. ಇದನ್ನು ನಾವು ಸಾಪೇಕ್ಷ ಅಸ್ಥಿತಿಸ್ಥಾಪಕತ್ವ ಅಂತ ಹೇಳ್ತೀವಿ. ಇಲ್ಲಿ ಎಲಾಸ್ಟಿಸಿಟಿ ಏನಾಗಿರುತ್ತೆ, ಹೀಗಿರುತ್ತೆ. ಓಕೆ.
ಸೊ ನೆಕ್ಸ್ಟು ಸಮಸ್ಥಿತಿ ಸ್ಥಾಪಕತ್ವ, ಸರಿಸಮ ಸ್ಥಿತಿ ಸ್ಥಾಪ ಸ್ಥಾಪಕತ್ವ, ಯುನಿಟರಿ ಎಲಾಸ್ಟಿಸಿಟಿ ಅಂತ ಹೇಳ್ತೀವಿ. ಅಂದರೆ ಬೇಡಿಕೆಯಲ್ಲಿ ಎಷ್ಟು ಬೆಲೆಯಲ್ಲಿ ಎಷ್ಟು ಪರ್ಸೆಂಟೇಜ್ ಚೇಂಜ್ ಆಗುತ್ತೋ ಬೇಡಿಕೆಯಲ್ಲೂ ಅಷ್ಟೇ ಪರ್ಸೆಂಟೇಜ್ ಚೇಂಜ್ ಆಗುತ್ತೆ. ಸೊ ಇಲ್ಲಿ ಇ ಈಕ್ವಲ್ಸ್ ಒನ್ ಅಂತ, ಸೊ ಒನ್ನಿಗೆ ಸಮವಾಗಿರುತ್ತೆ ಎಲಾಸ್ಟಿಸಿಟಿ ಅನ್ನೋದು. ಸರಕಿನ ಬೆಲೆಯಲ್ಲಿನ ಬದಲಾವಣೆಯ ಪರಿಣಾಮ ಪ್ರಮಾಣದಷ್ಟೇ ಬೇಡಿಕೆಯಲ್ಲೂ ಬದಲಾವಣೆ ಪ್ರಮಾಣವು ಇದ್ದರೆ, ಎಕ್ಸಾಂಪಲ್ ಆಗಿ ನಾನು ಸಿನಿಮಾ ಟಿಕೆಟ್ ಪ್ರೈಸನ್ನು ಕೊಟ್ಟಿದ್ದೀನಿ. ಸೊ ಟಿ ಸಿನಿಮಾ ಟಿಕೆಟ್ ಪ್ರೈಸನ್ನು ಅವರು ಟ್ವೆಂಟಿ ಪರ್ಸೆಂಟೇಜ್ ಏನಾದ್ರು ಕಡಿಮೆ ಮಾಡಿದ್ರು ಅಂತ ಹೇಳಿದರೆ number of ticket solds, so ಆ ಒಂದು ಸಿನಿಮಾದ ಟಿಕೆಟ್ ಏನು ಸೋಲ್ಡ್ ಆಗ್ತಾಯಿದೆ ಅದರಲ್ಲೂ ಸಹ ಟ್ವೆಂಟಿ ಪರ್ಸೆಂಟೇಜ್ ಇನ್ಕ್ರೀಸ್ ಆಗಿದೆ. ಓಕೆ, ಸೊ ಇದನ್ನು ನಾವು ಯುನಿಟರಿ ಎಲಾಸ್ಟಿಸಿಟಿ ಅಂತ ಹೇಳ್ತೀವಿ. ಸೊ ನೀವು ಡಯಾಗ್ರಾಮಲ್ಲಿ ನೋಡ್ಬೋದು. ಸೊ ಪ್ರೈಸ್ ಎಷ್ಟು ಚೇಂಜ್ ಆಗಿದೆಯೋ ಅಷ್ಟೇ ಕ್ವಾಂಟಿಟಿ ಡಿಮ್ಯಾಂಡು ಸಹ ಚೇಂಜ್ ಆಗಿದೆ ಅಲ್ವಾ. ಸೊ ಇದನ್ನು ನಾವು ಯುನಿಟರಿ ಎಲಾಸ್ಟಿಸಿಟಿ, ಯುನಿಟರಿ ಅಂತ ಹೇಳಿದ್ರೆ ಈಕ್ವಲ್ ಅಂತ. ಸೊ ಬೇಡಿಕೆ ಡಿಮ್ಯಾಂಡ್ ಆ್ಯಂಡ್ ಪ್ರೈಸ್ ಎರಡೂ ಸಹ ಈಕ್ವಲ್ ಆಗಿದ್ದರೆ ಅದು ನಾವು ಯುನಿಟರಿ ಎಲಾಸ್ಟಿಸಿಟಿ ಅಂತ ಹೇಳ್ತೀವಿ. ಈ ಐದು ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವದ ವಿಧಗಳಾಗಿದೆ. ಹಾಗಿದ್ರೆ ಇನ್ನೂ ಎರಡು ಇದೆಯಲ್ಲ, ಅದನ್ನು ಏನು ಅಂತ ನೋಡೋಣ. ಸೊ ವರಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂದರೆ ಏನು ಅಂತ ನೋಡೋಣ. ಸೊ ಇಲ್ಲಿ ಇನ್ಕಮ್ ಎಲಾಸ್ಟಿಸಿಟಿ ಆಫ್ ಡಿಮ್ಯಾಂಡ್ ಹಾಗಂದರೆ ಏನು? ಆದಾಯದಲ್ಲಿನ ಬದಲಾವಣೆಯಿಂದ ಬೇಡಿಕೆಯ ಗಾತ್ರದಲ್ಲಿ ಬದಲಾಗುವುದಕ್ಕೆ ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಹೇಳ್ತೀವಿ. ಆಗಲೇ ಅಷ್ಟು ನಾವು ಏನು ನೋಡಿದ್ವಿ, ಬೆಲೆಯಲ್ಲಿ ಚೇಂಜಸ್ ಆಗಿದ್ದರಿಂದ ಬೇಡಿಕೆಯಲ್ಲಿ ಹೆಚ್ಚು ಕಡಿಮೆ ಎಷ್ಟು ಚೇಂಜ್ ಆಯಿತು ಅಂತ ನೋಡಿದ್ದು. ಆದರೆ ಇಲ್ಲಿ ಇನ್ನೊಂದು ಫ್ಯಾಕ್ಟರ್ ಆದಂತಹ ಆದಾಯ, ವರಮಾನ. ಸೊ ವರಮಾನದಲ್ಲಿ ಬದಲಾವಣೆ ಆದ್ದರಿಂದ ಬೇಡಿಕೆಯ ಪ್ರಮಾಣದಲ್ಲಿ ಬದಲಾವಣೆ ಆಗೋದಕ್ಕೆ ನಾವಿಲ್ಲಿ ಇನ್ಕಮ್ ಎಲಾಸ್ಟಿಸಿಟಿ ಆಫ್ ಡಿಮ್ಯಾಂಡ್ ಅಂತ ಹೇಳ್ತೀವಿ. ಸೊ ಇದಕ್ಕೂ ಒಂದು ಫಾರ್ಮುಲಾ ಇದೆ, ಹೇಗೆ ಕಂಡುಹಿಡಿಯೋದು ಅಂತ ಹೇಳಿದ್ರೆ ಬೇಡಿಕೆಯ ಪ್ರಮಾಣದಲ್ಲಿ ಶೇಕಡವಾರು ಬದಲಾವಣೆ ಡಿವೈಡೆಡ್ ಬೈ ಆದಾಯದಲ್ಲಿ ಶೇಕಡವಾರು ಬದಲಾವಣೆ. ಈ ಒಂದು ಫಾರ್ಮುಲಾ ಯೂಸ್ ಮಾಡಿದರೆ ಎಷ್ಟು ಪರ್ಸೆಂಟೇಜ್ ಇರುತ್ತೆ ಅದನ್ನು ನಾವು ವರಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಹೇಳ್ತೀವಿ. ಇದರಲ್ಲಿ ಸಾಮಾನ್ಯ ಸರಕುಗಳಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತೆ, ಹಾಗೆ ಐಷಾರಾಮಿ ಸರಕು, ಅವಶ್ಯಕ ಸರಕು, ಕೆಳದರ್ಜೆಯ ಸರಕಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ. ಇಲ್ಲಿ ಸಾಮಾನ್ಯ ಸರಕುಗಳ ಮೇಲೆ ಧನಾತ್ಮಕ ಆದಾಯದ ಬೇಡಿಕೆ ಸ್ಥಿತಿಸ್ಥಾಪಕತ್ವವಿದೆ. ಯಾಕೆ ಧನಾತ್ಮಕ, ಪಾಸಿಟಿವ್ ಅಂತ ಹೇಳಿದ್ರೆ, ಸಾಮಾನ್ಯ ಸರಕು ಅಂದರೆ ಗೊತ್ತಿದೆ, ನಾವೆಲ್ಲ ಸಾಮಾನ್ಯವಾಗಿ ಬಳಸುವಂಥ ಸರಕುಗಳು. ಸೊ ಇಲ್ಲಿ ಆದಾಯ ಹೆಚ್ಚಾದ್ರೂ ಸಾಮಾನ್ಯ ಸರಕುಗಳನ್ನು ನಾವು ಖರೀದಿಸ್ತೇ ಇರ್ತೀವಿ, ಹಾಗೆ ಕಡಿಮೆ ಆದರೂ ಖರೀದಿಸ್ತೀವಿ. ಆದ್ದರಿಂದ ಇಲ್ಲಿ ಧನಾತ್ಮಕ ಅಂತ ಇದೆ. ಐಷಾರಾಮಿ ಸರಕುಗಳು, ಐಷಾರಾಮಿ ಸರಕುಗಳು ಅಂತ ಹೇಳಿದರೆ T V, fridge, washing machine, so ಇವುಗಳನ್ನು ನಾವು ಐಷಾರಾಮಿ ಕಾರು, ಸೊ ಇವುಗಳನ್ನು ನಾವು ಐಷಾರಾಮಿ ಸರಕುಗಳು ಅಂತ ಹೇಳ್ತೀವಿ. ನಿಮ್ಮ ಆದಾಯ ಹೆಚ್ಚಾದರೆ ಐಷಾರಾಮಿ ಸರಕುಗಳು ಸಹ ಹೆಚ್ಚಾಗುತ್ತೆ. ಹಾಗೆ ಅವಶ್ಯಕ ಸರಕುಗಳು ತಗೊಳ್ಳೇಬೇಕಾಗಿರೋದ್ರಿಂದ ಅಲ್ಲೂ ಸಹ ಪಾಸಿಟಿವ್ ಇದೆ. ಹಾಗೆ ಕೆಳದರ್ಜೆಯ ಸರಕುಗಳಿಗೆ ಮಾತ್ರ ಇಲ್ಲಿ ನೆಗೆಟಿವ್ ಅನ್ನೋದನ್ನು ನಾವು ನೋಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಆದಾಯ ಹೆಚ್ಚಾದರೆ ಕೆಳದರ್ಜೆಯ ಸರಕುಗಳನ್ನು ನಾವು ಖರೀದಿಸೋದನ್ನು ಕಡಿಮೆ ಮಾಡ್ತೀವಿ. ವಿರುದ್ಧ ಸಂಬಂಧ ಇರೋದ್ರಿಂದ ಅಲ್ಲಿ ಋಣಾತ್ಮಕ ಆದಾಯದ ಬೇಡಿಕೆ ಸ್ಥಿತಿಸ್ಥಾಪಕತ್ವವನ್ನು ನಾವಿಲ್ಲಿ ನೋಡ್ತೀವಿ. ಸೊ ನೆಕ್ಸ್ಟ್ ಈ ಆದಾಯದ ಬೇಡಿಕೆ ಸ್ಥಿತಿಸ್ಥಾಪಕತ್ವವನ್ನು ನಾವು ಸ್ಟಡಿ ಮಾಡಬೇಕಾದ್ರೆ ಏಂಜಲ್ ಕರ್ವ್ ಅನ್ನೋದನ್ನು ನೋಡ್ತೀವಿ. ಸೊ ಇದು ಸಣ್ಣ ಕಾನ್ಸೆಪ್ಟ್ ಆಗಿದೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ವಿವರಣೆಯನ್ನು ಕೊಟ್ಬಿಡ್ತೀನಿ. ಸೊ ಈ ರೇಖೆಯು ಅನುಭೋಗಿಯ ಆದಾಯ ಮತ್ತು ಅನುಭೋಗಿ ಖರೀದಿಸುವ ಸರಕಿನ ಪ್ರಮಾಣದ ಸಂಬಂಧವನ್ನು ತಿಳಿಸುತ್ತೆ. ಅನುಭೋಗಿಯ ಆದಾಯ ಮತ್ತು ಅವನು ಎಷ್ಟು ಪರ ಪ್ರಮಾಣದಲ್ಲಿ ಎಷ್ಟು ಕ್ವಾಂಟಿಟಿಯಲ್ಲಿ ಖರೀದಿಸ್ತಾನೆ ಅನ್ನೋದ್ರ ಮೇಲೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಜರ್ಮನಿ ಸಂಖ್ಯಾಶಾಸ್ತ್ರಜ್ಞ ಇದನ್ನು ಏಂಜಲ್ ಅನ್ನೋರು ತಿಳಿಸಿರ್ತಾರೆ. ಇಲ್ಲಿ ಸಾಮಾನ್ಯ ಸರಕು, ಕೆಳದರ್ಜೆಯ ಸರಕು ಹಾಗೂ ಐಷಾರಾಮಿ ಸರಕುಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ಅವರು ವಿವರಣೆ ಕೊಟ್ಟಿದ್ದಾರೆ. ಆದಾಯ ಹೆಚ್ಚಾದಂತೆ ಆ ಸರಕಿನ ಅಂದರೆ ಸಾಮಾನ್ಯ ಸರಕಿನ ಬೇಡಿಕೆ ಪ್ರಮಾಣ ಹೆಚ್ಚುತ್ತದೆ. ಹೌದಾ? ಸೊ ಸಾಮಾನ್ಯ ಸರಕುಗಳಂದರೆ ನಾರ್ಮಲ್ ಗೂಡ್ಸ್. ನಾರ್ಮಲ್ ಗೂಡ್ಸನ್ನು ಖರೀದಿಸಬೇಕು, ಹಾಗೆ ನಾವು ಅದನ್ನು ಹೆಚ್ಚಾಗಿ ಖರೀದಿಸ್ತೀವಿ. ಆದಾಯ ಹೆಚ್ಚಾದರೆ ಅದರ ಒಂದು ಕನ್ಸಂಪ್ಷನ್ನು ಸಹ ಜಾಸ್ತಿ ಆಗುತ್ತೆ ಅಂತ ಹೇಳಿದರೆ ಇದರ ರೇಖೆ ಏನಾಗುತ್ತೆ, ಮೇಲ್ಮುಖವಾಗಿ ಚಲಿಸುತ್ತೆ. ಆದಾಯ ಹೆಚ್ಚಾದಂತೆ ಬೇಡಿಕೆಯೂ ಸಹ ಮೇಲ್ಮುಖವಾಗಿ ಹೋಗುತ್ತೆ. ಅದಕ್ಕೋಸ್ಕರ ನಾವಿದನ್ನು ಪಾಸಿಟಿವ್ ರಿಲೇಷನ್ಶಿಪ್ ಅಂತ ಹೇಳ್ತೀವಿ. ಹಾಗೆ ಕೆಳದರ್ಜೆಯ ಸರಕು ಅಂತ ಹೇಳಿದಾಗ ಇಲ್ಲಿ ಆದಾಯ ಹೆಚ್ಚಾದಂತೆ ಈ ಕೆಳದರ್ಜೆಯ ಸರಕುಗಳ ಒಂದು ಬೇಡಿಕೆ ಕಡಿಮೆ ಆಗುತ್ತೆ, ಇಲ್ಲಿ ಋಣಾತ್ಮಕ ಆಗುತ್ತೆ, ಅಂದರೆ ನೆಗೆಟಿವ್. ಐಷಾರಾಮಿ ಸರಕುಗಳು ಆದಾಯ ಹೆಚ್ಚಾದಂತೆ ಬೇಡಿಕೆ ಹೆಚ್ಚುತ್ತದೆ. So positive relationship between luxury goods and sorry income and demand, quantity demanded for luxury goods. ಇದಿಷ್ಟು ಬಂದಿದ್ದು ವರಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವದಲ್ಲಿ ಬರುವಂಥ ಕಾನ್ಸೆಪ್ಟ್ಸ್ ಆಗಿರುತ್ತೆ. ಸೊ ನೆಕ್ಸ್ಟು ಕತ್ತರಿ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಕ್ರಾಸ್ ಎಲಾಸ್ಟಿಸಿಟಿ ಆಫ್ ಡಿಮ್ಯಾಂಡ್. ಸಂಬಂಧಪಟ್ಟ ವಸ್ತುವಿನ ಬೆಲೆಯಿಂದ ಆಗುವ ಬದಲಾವಣೆಯಿಂದಾಗಿ ನಿರ್ದಿಷ್ಟ ವಸ್ತುವೊಂದರ ಬೇಡಿಕೆಯ ಮೇಲೆ ಆಗುವ ಪರಿಣಾಮವನ್ನು ಕತ್ತರಿ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಹೇಳ್ತಾರೆ. ಇಲ್ಲಿ ಟೂ ಗೂಡ್ಸ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಸಂಬಂಧಪಟ್ಟ ವಸ್ತುವಿನ ಬೆಲೆಯಿಂದ ಬೆಲೆಯಲ್ಲಿ ಆಗುವ ಬದಲಾವಣೆಯಿಂದ ನಿರ್ದಿಷ್ಟ ಸರಕು ಅಥವಾ ವಸ್ತು ಬೇಡಿಕೆಯಲ್ಲಿ ಆಗುವ ಪರಿಣಾಮವನ್ನು ಕತ್ತರಿ ಕ್ರಾಸ್ ಅಂತ ಹೇಳಿದ್ರೆ ಒಂದರಿಂದ ಇನ್ನೊಂದು ಚೇಂಜ್ ಆಗ್ತಾ ಇದೆ ಗೂಡು. ಎಕ್ಸಾಂಪಲ್ ಕೊಟ್ಟು ನಾನು ನೆಕ್ಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ಕಾಫಿ ಮತ್ತು ಕಾಫಿ ಮತ್ತು ಟೀ ಇಟ್ಕೊಂಡು ನಾವು ಎಕ್ಸಾಂಪಲನ್ನು ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ಇಲ್ಲಿ ಏನಿದೆ, ಸಂಬಂಧಪಟ್ಟ ವಸ್ತುವಿನ ಬೆಲೆ ಅಂತ ಹೇಳಿದ್ರೆ, ಈ ಸಂಬಂಧಪಟ್ಟ ವಸ್ತು ಅಂತ ಹೇಳಿದ್ರೆ ಕಾಫಿ. ಓಕೆ, ಹಾಗೆ ಅದರ ಆಗುವ ಬದಲಾವಣೆಯಿಂದ ಹೆಚ್ಚಾದರೂ ಆಗ್ಬೋದು, ಕಡಿಮೆ ಆದರೂ ಆಗ್ಬೋದು. ಓಕೆ, ಸೊ ಬದಲಾವಣೆಯಿಂದಾಗಿ ನಿರ್ದಿಷ್ಟ ವಸ್ತು ಒಂದರ, ಯಾವುದು ಆ ನಿರ್ದಿಷ್ಟ ವಸ್ತು? ಟೀ. ಅದರ ಬೇಡಿಕೆಯಲ್ಲಿ ಹೆಚ್ಚಾದರೂ ಆಗ್ಬೋದು, ಕಡಿಮೆ ಆದರೂ ಆಗ್ಬೋದು. ಪರಿಣಾಮವನ್ನು ಕತ್ತರಿ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಹೇಳ್ತಾರೆ. ಓಕೆ, ಇದನ್ನು ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಫಾರ್ಮುಲಾ ಇದೆ. ನಿರ್ದಿಷ್ಟ ಪದಾರ್ಥ ಬೇಡಿಕೆಯಲ್ಲಿನ ಶೇಕಡವಾರು ಬದಲಾವಣೆ ಡಿವೈಡೆಡ್ ಬೈ ಸಂಬಂಧಿಸಿದ ಪದಾರ್ಥದಲ್ಲಿ ಶೇಕಡವಾರು ಬದಲಾವಣೆ. ಸೊ ಡಿವೈಡೆಡ್ ಬೈ ಮಾಡಿದ್ರೆ ನಮ್ಗೆ ಏನು ಸಿಗುತ್ತೆ? ಕ್ರಾಸ್ ಎಲಾಸ್ಟಿಸಿಟಿ ಡಿಮ್ಯಾಂಡ್ ಎಷ್ಟು ಅಂತ ಗೊತ್ತಾಗುತ್ತೆ. ಇದರ ಒಂದು ರಿಲೇಷನ್ಶಿಪ್ಪನ್ನು ನಾನು ಈಸಿಯಾಗಿ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ, ಕೇಳಿಸ್ಕೊಳ್ಳಿ. ಸೊ ಇಲ್ಲಿ ಕಾಫಿ, ಹಾಗೆ ಇಲ್ಲಿ ಟೀ. ಸೊ ಕಾಫಿ ಬೆಲೆ ಟೆನ್ ರುಪೀಸ್ ಇತ್ತು, ಅದೇ ರೀತಿಯಾಗಿ ಟೀ ಬೆಲೆ ಸಹ ಟೆನ್ ರುಪೀಸ್ ಇತ್ತು. ಆದರೆ ಕೆಲವೊಂದಷ್ಟು ಕಾರಣದಿಂದ ಕಾಫಿ ಬೆಲೆ ಇನ್ಕ್ರೀಸ್ ಆಗ್ತಾ ಇದೆ ಫಿಫ್ಟೀನ್ ರುಪೀಸ್ಗೆ. ಓಕೆ, ಆದರೆ ಟೀ ಬೆಲೆ ಟೆನ್ ರುಪೀಸೇ ಇದೆ. ಸೊ ಇಲ್ಲಿ ಸಂಬಂಧಪಟ್ಟ ವಸ್ತು ಕಾಫಿ ಬೆಲೆ ಹೆಚ್ಚಾಗಿದೆ, ಟೆನ್ನಿಂದ ಫಿಫ್ಟೀನ್ ರುಪೀಸ್ಗೆ ಹೆಚ್ಚಾಗಿದೆ. ಇದರ ಒಂದು ಬೆಲೆ ಹೆಚ್ಚಾದ್ರಿಂದ ಅದರ ನಿರ್ದಿಷ್ಟ ಸರಕು ಅಥವಾ ಅದರ ಪರ್ಯಾಯ ಸರಕು ಆದಂತಹ ಟೀ ಏನಾಗ್ತಾ ಇದೆ, ಟೀನ ಒಂದು ಡಿಮ್ಯಾಂಡ್ ಏನಾಗ್ತಾ ಇದೆ, ಇನ್ಕ್ರೀಸ್ ಆಗ್ತಾ ಇದೆ. ಕ್ವಾಂಟಿಟಿ ಡಿಮ್ಯಾಂಡ್ ಏನಾಗ್ತಾ ಇದೆ, ಇನ್ಕ್ರೀಸ್ ಆಗ್ತಾದೆ. ಯಾಕೆ? ಸೊ ಕಾಫಿ ಕುಡಿತಾ ಇದ್ದವರು ಹತ್ತು ರೂಪಾಯಿಗೆ ಕಾಫಿ ಸಿಗ್ತಾಯಿತ್ತು, ಆದರೆ ಈಗ ಕಾಫಿ ಬೆಲೆ ಹದಿನೈದು ರೂಪಾಯಿ ಆಗಿದೆ. ಸೊ ಕಾಫಿ ಬೇಡ, ಅದರ ಪರ್ಯಾಯ ಸರಕು ಆದಂತಹ ಟೀ ಕುಡಿಯೋಣ ಅಂತ ಇವರ ಒಂದು ಬೇಡಿಕೆಯ ಒಲವು ಟೀ ಕಡೆ ಹೋಗಿದೆ. ಸೊ ಟೀನ ಡಿಮ್ಯಾಂಡ್ ಏನಾಯಿತು, ತುಂಬ ಜನ ಟೀ ಕಾಫಿ ಕುಡಿಯೋದು ಬಿಟ್ಟು ಟೀ ಕುಡಿಯೋಕ್ಕೆ ಶುರು ಮಾಡಿದ್ರಿಂದ ಅದರ ಡಿಮ್ಯಾಂಡ್ ಇನ್ಕ್ರೀಸ್ ಆಯಿತು. ಓಕೆ, ಇದನ್ನು ನಾವು ಕ್ರಾಸ್ ಎಲಾಸ್ಟಿಸಿಟಿ ಆಫ್ ಡಿಮ್ಯಾಂಡ್ ಅಂತ ಹೇಳ್ತೀವಿ. ಅರ್ಥ ಆಗಿದೆ ಅಲ್ವಾ? ಇಲ್ಲಿ ಒಂದಷ್ಟು ಗೂಡ್ಸ್ ಮತ್ತು ಕ್ರಾಸ್ ಎಲಾಸ್ಟಿಸಿಟಿಯನ್ನು ಕೊಟ್ಬಿಟ್ಟು ನನ್ನಲ್ಲಿ ಯಾವ ರೀತಿ ರಿಲೇಷನ್ಶಿಪ್ ಇದೆ ಅಂತ ನಾನು ಹೇಳಿದ್ದೀನಿ. ಸೊ ಗೂಡ್ಸ್ ಯಾವುದು? Substitute goods. Substitute goods ಅಂತ ಹೇಳಿದ್ರೆ ಪರ್ಯಾಯ ಸರಕು. ಸೊ ಸಬ್ಸ್ಟಿಟ್ಯೂಟ್ ಗೂಡ್, ಕಾಫಿ ಮತ್ತು ಟೀ ಅನ್ನೋದು ಸಬ್ಸ್ಟಿಟ್ಯೂಟ್ ಗೂಡ್. ಸೊ ಅಲ್ಲಿ ಪಾಸಿಟಿವ್ ರಿಲೇಷನ್ಶಿಪ್ ಯಾಕೆ? ಇಲ್ಲಿ ಕಾಫಿ ಬೆಲೆ ಇನ್ಕ್ರೀಸ್ ಆಗಿದ್ದರಿಂದ ಟೀನ ಡಿಮ್ಯಾಂಡ್ ಏನಾಯಿತು, ಇನ್ಕ್ರೀಸ್ ಆಯಿತು. ಸೊ ಪ್ರೈಸ್ ಇಲ್ಲಿ ಡಿಮ್ಯಾಂಡ್, ಕಾಫಿ ಪ್ರೈಸ್ ಇನ್ಕ್ರೀಸ್ ಆಯಿತು, ಟೀನ ಡಿಮ್ಯಾಂಡ್ ಇನ್ಕ್ರೀಸ್ ಆಯಿತು. There is a positive relationship ಅಲ್ವಾ? ಸೊ ಎರಡು ಒಂದೇ ದಿಕ್ಕಿನಲ್ಲಿ ಹೋಗ್ತಾ ಇದೆ. ಸೊ ಇದಕ್ಕೆ ನಾವು ಪಾಸಿಟಿವ್ ರಿಲೇಷನ್ಶಿಪ್ ಅಂತ ಹೇಳ್ತೀವಿ. ಹಾಗೆ ಕಾಂಪ್ಲಿಮೆಂಟ್ಸ್ ಅಂತ ಹೇಳಿದ್ರೆ ಪೂರಕ ಸರಕು. ಸೊ ಒಂದು ಬೇಕು ಉಪಯೋಗ ಮಾಡಬೇಕು ಅಂತ ಹೇಳಿದ್ರೆ ಇನ್ನೊಂದು ಉಪಯೋಗ ಮಾಡಲೇಬೇಕಾಗತ್ತೆ, like pen and ink. So ಇದನ್ನು ನಾವೇನಂತ ಹೇಳ್ತೀವಿ? ಕಾಂಪ್ಲಿಮೆಂಟ್ ಗೂಡ್ ಅಂತ ಹೇಳ್ತೀವಿ. ಈಗ ಪೆನ್ನಿನ ಪ್ರೈಸ್ ಇನ್ಕ್ರೀಸ್ ಆದ್ದರಿಂದ ಇಂಕ್ನ ಡಿಮ್ಯಾಂಡ್ ಏನಾಗುತ್ತೆ? ಡಿಕ್ರೀಸ್ ಆಗುತ್ತೆ. ಸೊ ಪೆನ್ ಬೆಲೆ ಹೆಚ್ಚಾಯಿತು ಅಂತ ಹೇಳಿದ್ರೆ ಪೆನ್ನನ್ನು ತಗೊಳ್ಳೋಕ್ಕೆ ಯಾರೂ ಇಲ್ಲ, ಆದ್ದರಿಂದ ಅದರ ಇಂಕ್ ಬೇಕಾಗಿರೋದ್ರಿಂದ ಆ ಡಿಮ್ಯಾಂಡು ಸಹ ಕಡಿಮೆ ಆಗುತ್ತೆ. ಇನ್ನೊಂದು ಎಕ್ಸಾಂಪಲನ್ನು ಹೇಳ್ತೀನಿ, ಕಾರ್ ಮತ್ತು ಪೆಟ್ರೋಲ್. ಓಕೆ, ಸೊ ಕಾರ್ನ ಪ್ರೈಸ್ ಇನ್ಕ್ರೀಸ್ ಆದ್ದರಿಂದ ಪ್ರೈಸ್ ಪೆಟ್ರೋಲ್ ಡಿಮ್ಯಾಂಡು ಸಹ ಡಿಕ್ರೀಸ್ ಆಗ್ತಾ ಇದೆ. ಕಾರನ್ನು ತಗೊಳ್ಳೋರು ಯಾರಿಲ್ಲ, ಓಡಿಸೋರು ಯಾರಿಲ್ಲ, ಇನ್ನು ಪ್ರ ಪೆಟ್ರೋಲ್ಗೆ ಹೇಗೆ ಬೇಡಿಕೆ ಬರುತ್ತೆ ಅಲ್ವಾ? ಸೊ ಪೆಟ್ರೋಲ್ನ ಡಿಮ್ಯಾಂಡ್ ಏನಾಗುತ್ತೆ? ಕಡಿಮೆ ಆಗುತ್ತೆ. ಇದನ್ನು ನಾವು ಕಾಂಪ್ಲಿಮೆಂಟರಿ ಗೂಡ್ ಅಂತ ಹೇಳ್ತೀವಿ. ಇಲ್ಲಿ ನೀವು ನೋಡ್ಬೋದು, ಒಂದು ಈ ಕಡೆ ಹೋಗ್ತಾಯಿದೆ, ಒಂದು ಈ ಕಡೆ ಅಂತ ಹೇಳಿದ್ರೆ ಒಂದು ಹೆಚ್ಚಾಗ್ತಾಯಿದೆ, ಒಂದು ಕಡಿಮೆ ಆಗ್ತಾಯಿದೆ. So there is a negative relationship. Okay, next unrelatable good ಅಂತ. ಸೊ ಒಂದಕ್ಕೊಂದು ಸಂಬಂಧ ಇಲ್ಲದೆ ಇರೋ ಗೂಡು ಯಾವುದು? ಒಂದಕ್ಕೊಂದು ಸಂಬಂಧ ಇರಬಾರ್ದು, ಆ ರೀತಿ ಗೂಡುಗಳಂತ ಹೇಳ್ಬೋದು. ವೆಜಿಟೇಬಲ್ಸ್ ತೊಗೊಳ್ಳೋಣ, ಪೊಟ್ಯಾಟೊ, ಆನಿಯನ್ ಅಂತ ತಗೊಂಡ್ರೆ ಇದಕ್ಕೆ ಇದಕ್ಕೆ ಯಾವುದೇ ರೀತಿ ರಿಲೇಷನ್ಶಿಪ್ ಇಲ್ಲ. ಸೊ ಒಂದನ್ನು ಇದ್ದರೆ ಇನ್ನೊಂದನ್ನು ಯೂಸ್ ಮಾಡಬೇಕು ಅಂತಲೂ ಇಲ್ಲ, ಅಥವಾ ಪೊಟ್ಯಾಟೊ ಬದಲಿಗೆ ನಾವು ಆನಿಯನ್ನ ಯೂಸ್ ಮಾಡ್ಬೋದು ಅಂತಲೂ ಇಲ್ಲ, ಹೌದಲ್ವಾ? So this potato and onion unrelated good ಆಗಿದೆ. ಇವುಗಳ ನಡುವೆ ಯಾವ ರೀತಿ ರಿಲೇಷನ್ಶಿಪ್ ಇದೆ? There is no relationship ಅಲ್ವಾ? ಅದಕ್ಕೋಸ್ಕರ ಝೀರೋ, ಯಾವುದೇ ರೀತಿ ಶೂನ್ಯವಾಗಿ ಚೇಂಜಸ್ ಆಗಿಲ್ಲ. ಓಕೆ, ಸೊ ಇದಿಷ್ಟು ಕತ್ತರಿ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಕ್ರಾಸ್ ಎಲಾಸ್ಟಿಸಿಟಿ ಡಿ ಆಫ್ ಡಿಮ್ಯಾಂಡನ್ನು ಎಕ್ಸ್ಪ್ಲನೇಷನ್ ಆಗಿದೆ. ಕಾನ್ಸೆಪ್ಟ್ ಯಾವುದು ಡಿಮ್ಯಾಂಡ್ ಎಲ್ಲ ಕಾನ್ಸೆಪ್ಟನ್ನು ನಾನು ಕವರ್ ಮಾಡಿದ್ದೀನಿ. ಸೊ ಎರಡೂ ವೀಡಿಯೋಗಳನ್ನು ನೀವು ಚೆಕ್ ಮಾಡ್ಕೋಬೋದು. ಪಾರ್ಟ್ ಒನ್ ವೀಡಿಯೋನೂ ಇದೆ, ಪಾರ್ಟ್ ಟೂ ವೀಡಿಯೋನೂ ಇದೆ. ಇದು ಹ್ಯಾಂಡ್ ರಿಟನ್ ನೋಟ್ಸ್ ಆಗಿರುತ್ತೆ. ಎಲ್ಲ ರೀತಿಯ ಸೋರ್ಸಸನ್ನು ನಾನು ಕಲೆಕ್ಟ್ ಮಾಡಿ ಬರೆದಿರುವಂತಹ ನೋಟ್ಸ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಕೆ ಸೆಟ್ಗೆಲ್ಲ ತುಂಬ ಯೂಸ್ ಆಗುತ್ತೆ. ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಕಮೆಂಟನ್ನು ಕೊಡಿ. Thank you.